ಶಿವಯೋಗಿ ಶ್ರೀ ಗುರು ಮಹಾಲಿಂಗೇಶ್ವರರು ಲೋಕೋದ್ಧಾರಕ್ಕಾಗಿ ಶಿವಶರಣೆ ಸಿದ್ದಾಯಿಗೆ ತಮ್ಮ ಜಡೆಗಳನ್ನು ನೀಡಿ ಆಶೀರ್ವದಿಸಿದ ಚರಿತೆ. ಸಾಕ್ಷಾತ್ ಪರಶಿವನ ಅವತಾರಿ ಶ್ರೀ ಶಿವಯೋಗಿ ಗುರು ಮಹಾಲಿಂಗೇಶ್ವರರ ದಿವ್ಯ ಪಾದ ಸ್ಪರ್ಶದಿಂದ ನರಕದಂತಿದ್ದ ನರಗಟ್ಟಿ ಎಂಬ ಗ್ರಾಮವು ಮಹಾಲಿಂಗಪುರವೆಂದು ಪರಿವರ್ತನೆಯಾಯಿತು. ಶ್ರೀಗಳು ಚನ್ನಗಿರಿಯಲ್ಲಿ ತಪಸ್ಸನ್ನಾಚರಿಸುತ್ತಾ ಅನೇಕ ಲೀಲಾ ಪವಾಡಗಳನ್ನು ಮಾಡುತ್ತಾ ಭಕ್ತರ ಕಷ್ಟಗಳನ್ನು ಪರಿಹರಿಸಿ ಸನ್ಮಾರ್ಗದತ್ತ ನಡೆಸಿದರು. ಶಿವಯೋಗಿಗಳು ಅಷ್ಟಲಿಂಗ ಮುದ್ರೆಗಳನ್ನು ಸ್ಥಾಪಿಸಿ ಮಹಾಲಿಂಗಪುರವನ್ನು ಆಧ್ಯಾತ್ಮಿಕ ಮತ್ತು ಭಕ್ತಿಯ ಆಗರವನ್ನಾಗಿ ಮಾಡಿದರು. ಶಿವಶರಣೆ ಸಿದ್ದಾಯಿಯು ಶ್ರೀ ಗುರು ಮಹಾಲಿಂಗೇಶ್ವರರಿಗೆ ಪ್ರತಿನಿತ್ಯ ಮಡಿವಂತಿಕೆಯಿಂದ ಅನ್ನಪ್ರಸಾದ ನೈವೇದ್ಯವನ್ನು ಅರ್ಪಿಸುವ ಪವಿತ್ರ ಕಾಯಕವನ್ನು ವ್ರತದಂತೆ ಆಚರಿಸುತ್ತಾ ಶ್ರೀಗಳ ಪರಮ ಭಕ್ತೆಯಾಗಿ ಸೇವೆ ಮಾಡುತ್ತಿದ್ದಳು. ಹೀಗಿರುವಾಗ ಒಂದು ದಿನ ಶ್ರೀಗಳು ಭೂಲೋಕವನ್ನು ತ್ಯಜಿಸುವ ವಿಚಾರ ಶಿವಶರಣೆ ಸಿದ್ದಾಯಿಗೆ ತಿಳಿದಾಗ ಅತ್ಯಂತ ದುಃಖಿತಳಾಗಿ, ತಂದೆ, ನಿಮ್ಮ ಸೇವೆಯಿಲ್ಲದೆ ನಾನು ಜೀವಿಸಲಾರೆ. ನಿಮ್ಮನ್ನು ಕಣ್ಣಾರೆ ಕಾಣದೆ ನಾನಾಗಲಿ ಭಕ್ತ ಸಮೂಹವಾಗಲಿ ನೆಮ್ಮದಿಯಿಂದ ಬದುಕಲು ಸಾಧ್ಯವೇ ಎಂದು ಪರಿತಪಿಸಿದಳು. ಶ್ರೀ ಗುರು ಮಹಾಲಿಂಗೇಶ್ವರರು ಶಿವಶರಣೆ ಸಿದ್ದಾಯಿಯ ಭಕ್ತಿಗೆ ಒಲಿದು, ತಾಯಿ ಸಿದ್ದಾಯಿ, ನಿನ್ನ ಭಕ್ತಿ ಶ್ರದ್ಧೆಗೆ ಮೆಚ್ಚಿದ್ದೇನೆ, ತೆಗೆದುಕೋ ಈ ನನ್ನ 5 ಎಳೆ ಜಡೆಗಳನ್ನು. ಇವು ಸೂರ್ಯ ಚಂದ್ರಾದಿಗಳು ಇರುವವರೆಗೂ ಬೆಳೆಯುತ್ತವೆ. ನಾನು ಸಾಕಾರ ರೂಪದಲ್ಲಿ ಇಲ್ಲಿಯೇ ನೆಲೆಸಿ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತೇನೆ ಎಂದು ಆಶೀರ್ವದಿಸಿದರು. ಇಂದಿಗೂ ಶ್ರೀ ಗುರು ಮಹಾಲಿಂಗೇಶ್ವರರ ಜೀವಂತಿಕೆಯ ಸಾಕ್ಷಿಯಾಗಿ ಬೆಳೆಯುತ್ತಿರುವ ಶ್ರೀಗಳ ಜಡೆಗಳ ದರ್ಶನ ಮಾತ್ರದಿಂದಲೇ ಸಕಲ ಪಾಪನಾಶ, ಇಷ್ಟಾರ್ಥ ಸಿದ್ಧಿ ಹಾಗೂ ಇಹಪರ ಸೌಖ್ಯಗಳು ಲಭಿಸುತ್ತಿವೆ.